ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತಹ varanasi ಕ್ಷೇತ್ರದಲ್ಲಿನೇ ಸಾಮೂಹಿಕ ಅತ್ಯಾಚಾರ ಪ್ರಕರಣ ನಡೆದಿರುವಂಥದ್ದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಯಾಕಂದರೆ ಹತ್ತೊಂಬತ್ತು ವರ್ಷದ ಯುವತಿಯ ಮೇಲೆ ಇಪ್ಪತ್ತ್ಮೂರು ಜನ ಏಳು ದಿವಸಗಳ ಕಾಲ ಅತ್ಯಾಚಾರವನ್ನು ಎಸಗಿದ್ರು ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಪ್ರಮುಖವಾಗಿರುವಂತಹ ಆರೋಪ. ಈಗ ಕಾಮುಕರ ಹೆಡೆಮುರಿ ಕಟ್ಟದಂತಹ ಪೊಲೀಸರಿಗೆ ಇವತ್ತು ಪ್ರಧಾನಿ ಮೋದಿಯವರೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮತ್ತು ಅವರಿಂದ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಯುವತಿಯೊಬ್ಬಳ ಮೇಲೆ ಆರು ದಿನಗಳ ಕಾಲ ಕೂಡಿ ಹಾಕಿ ಅತ್ಯಾಚಾರ ಮಾಡಿದ್ರು. ಈ ವಿಚಾರ ಕಾಡ್ಗಿಚ್ಚಿನಂತೆ ಹಬ್ಬಿ ದೇಶದಾದ್ಯಂತ ಸದ್ದು ಮಾಡಿತ್ತು. ಇವತ್ತು ವಾರಣಾಸಿಗೆ ಕಾಲಿಡ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ವಿಮಾನ ನಿಲ್ದಾಣದಲ್ಲೇ ಮಾತುಕತೆ ನಡೆಸಿದ್ರು. ಏನಿದು ಗ್ಯಾಂಗ್ ರೇಪ್ ಪ್ರಕರಣ? varanasi ಬನಾರಸ್ ಕಾಶಿ ವಿಶ್ವೇಶ್ವರನ ಸನ್ನಿಧಿಯ ಕ್ಷೇತ್ರ. ಭಾರತೀಯರಿಗೆ ಇದು ಬರೀ ಸ್ಥಳವಲ್ಲ, ಪ್ರದೇಶವಲ್ಲ, ದೇವಾಲಯಗಳು, ಪೂಜಾ ಸ್ಥಳಗಳು ಮಾತ್ರವಲ್ಲದೆ ಅಪಾರ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಹೊಂದಿದ ಸ್ಥಳವಾಗಿದೆ. ಇಂತಹ ಆಧ್ಯಾತ್ಮಿಕ ಸ್ಥಳದಲ್ಲಿ ದೇಶವೇ ಬೆಚ್ಚಿ ಬೀಳುವಂತಹ ಗ್ಯಾಂಗ್ ರೇಪ್ ಆಗಿತ್ತು. ಸ್ನೇಹಿತನ ಜೊತೆ ಹೋಗಿದ್ದ ಹತ್ತೊಂಬತ್ತು ವರ್ಷದ ಯುವತಿಯನ್ನ ಆಕೆಯ ಸ್ನೇಹಿತ ಹೋಟೆಲ್ಗೆ ಕರೆದೊಯ್ದು ಮತ್ತಿನ ಔಷಧಿ ನೀಡಿ ಪ್ರಜ್ಞೆ ತಪ್ಪಿಸಿದ್ದ. ಆಮೇಲೆ ಯುವತಿ ಸ್ನೇಹಿತ ಸೇರಿ ಇಪ್ಪತ್ಮೂರು ಕಾಮ ಪಿಪಾಸುಗಳು ಅತ್ಯಾಚಾರ ಎಸಗಿದ್ರು. ಆರು ದಿನಗಳ ಕಾಲ ನಿರಂತರವಾಗಿ ಗ್ಯಾಂಗ್ ರೇಪ್ ನಡೆಸಿದ್ರು. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ನಾಲ್ಕರವರೆಗೆ ಚಿತ್ರಹಿಂಸೆ ನೀಡಿದ್ರು. ಯುವತಿಯ ಬೆತ್ತಲೆ ವಿಡಿಯೋ ಮಾಡಿ ಬೆದರಿಕೆ ಹಾಕಿದ್ರು. ಈ ಕಡೆ ಮಗಳು ಕಾಣ್ತಿಲ್ಲ ಅಂತ ನಾಪತ್ತೆಯ ದೂರು ನೀಡಿ ಪೋಷಕರು ಹುಡುಕಾಟ ನಡೆಸಿದ್ರು. ಆದ್ರೆ ಏಪ್ರಿಲ್ ನಾಲ್ಕಕ್ಕೆ ಹೋಟೆಲ್ನಿಂದ ತಪ್ಪಿಸಿಕೊಂಡು ಬಂದ ಯುವತಿ ಸೀದಾ ಮನೆಗೆ ಬಂದಿದ್ರು. ತಾಯಿಗೆ ನಡೆದ ಘಟನೆ ಬಗ್ಗೆ ವಿವರವಾಗಿ ಹೇಳಿದ್ಲು. ಪೊಲೀಸ್ ಠಾಣೆಗೆ ಕರೆದೊಯ್ದು ದೂರು ನೀಡಿದ ತಾಯಿ ಮಗಳನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಇಲ್ಲಿವರೆಗೂ varanasi ಪೊಲೀಸರು ಒಂಬತ್ತು ರಾಕ್ಷಸರನ್ನ ಬಂಧನ ಮಾಡಿದ್ದಾರೆ. ಇನ್ನೂ ಹದಿನಾಲ್ಕು ಕಿರಾತಕರು ಪರಾರಿಯಾಗಿದ್ದು ಸಿಕ್ಕಿಲ್ಲ. ಗ್ಯಾಂಗ್ ರೇಪ್ ಮಾಹಿತಿ ಪಡೆದ ಪ್ರಧಾನಿ, ಕಠಿಣ ಕ್ರಮಕ್ಕೆ ಮೋದಿ ಖಡಕ್ ಎಚ್ಚರಿಕೆ. ಈ ಸಂಬಂಧ ಇಂದು ವಾರಣಾಸಿಗೆ ಭೇಟಿ ಕೊಟ್ಟ ಪ್ರಧಾನಿ ಮೋದಿ ಏರ್ಪೋರ್ಟ್ನಲ್ಲೇ ಪೊಲೀಸ್ ಆಯುಕ್ತ, ವಿಭಾಗೀಯ ಆಯುಕ್ತ ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಪ್ರಕರಣದ ಸಂಪೂರ್ಣ ಮಾಹಿತಿ ಪಡೆದುಕೊಂಡರು. ಒಬ್ಬಳು ಯುವತಿ ಮೇಲೆ ಇಪ್ಪತ್ಮೂರು ಜನ ಕಾಮುಕರು ಅಟ್ಟಹಾಸ ಮಾಡಿದ್ರೂ ಎಲ್ಲಾ ಆರೋಪಿಗಳನ್ನ ಬಂಧಿಸಿಲ್ಲ ಯಾಕೆ ಅಂತ ಅಧಿಕಾರಿಗಳನ್ನ ಪ್ರಧಾನಿ ತರಾಟೆಗೂ ತೆಗೆದುಕೊಂಡ್ರು. ಯಾವುದೇ ಕಾರಣಕ್ಕೂ ಆರೋಪಿಗಳು ತಪ್ಪಿಸಿಕೊಳ್ಬಾರ್ದು, ಶೀಘ್ರವೇ ಕೃತ್ಯ ಎಸಗಿರುವವರ ಹೆಡೆಮುರಿ ಕಟ್ಟಿ ಕಾನೂನಿನಡಿ ಕ್ರಮ ಜರುಗಿಸಬೇಕು. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕ್ರಮಗಳನ್ನ ಜಾರಿಗೆ ತರಲು ನಿರ್ದೇಶನ ನೀಡಿದ್ದಾರೆ. ಪ್ರಧಾನಿ ಎಚ್ಚರಿಕೆ ಬೆನ್ನಲ್ಲೇ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದು ಆರೋಪಿಗಳ ಸೆರೆಗೆ ಬಲೆ ಬೀಸಿದ್ದಾರೆ. Bureau report, news eighteen.